My heart I give to you, Lord. You're much more than anything in this world. Nothing compares to you, Lord. You're the King of kings and Lord of all lords. Jesus, you're my love, my strength. My heart longs for a friend like you. Jesus, you're my love, my strength. My heart longs for a friend like you. My heart I give to you, Lord. You're much more than anything in this world. Nothing.
ನನ್ನ ಮಕ್ಕಳ ವಿಷಯದಲ್ಲಿ ನನಗಿರುವ ದೊಡ್ಡ ಆಸೆ ಏನಾಗಿದೆ ಗೊತ್ತಾ? ಅವರಿಗೆ ನಾನು ಹೇಳುವವನಾಗಿರಬೇಕು. ಏನೆಂದು? ನಾನು ಕ್ರಿಸ್ತನಿಗೆ ಅನುಗುಣವಾಗಿ ನಡೆದುಕೊಂಡ ಪ್ರಕಾರ ನೀವು ನನ್ನನ್ನು ಅನುಸರಿಸಿ ನಡೆಯಿರಿ ಎಂಬುದಾಗಿ ತಂದೆಯಾಗಿ ನಾನು ಹೇಳುವಂಥದ್ದೇ, ತಂದೆಯಾಗಿ ಅವರಿಗೆ ನಾನು ಕೊಡಬಲ್ಲಂಥದ್ದೇ ಅವರಿಗೆ ನಾನು ಕೊಡುವಂತಹ ದೊಡ್ಡ ಆಸ್ತಿಯಾಗಿದೆ. ಮಕ್ಕಳಿಗೆ ಬೇಕಾದದ್ದು, ಮಕ್ಕಳಿಗೆ ಹಂಚಬೇಕಾದದ್ದು ಆಸ್ತಿ ಪಾಸ್ತಿಗಳಲ್ಲ, ಸಿರಿ ಸಂಪತ್ತುಗಳಲ್ಲ. ಮತ್ತೇನು? ಪ್ರೀತಿ, ಪ್ರಾರ್ಥನೆ, ಪರಿಶುದ್ಧವಾದ ಜೀವಿತ. ದೇವರು ಲೋಕವನ್ನು ಎಷ್ಟೋ ಪ್ರೀತಿಸಿದ್ದಾರೆ. ಪ್ರೀತಿಸಿದ ದೇವರು ಏನ್ ಮಾಡಿದ್ರು? ತನ್ನ ಮಗನನ್ನೇ ನಮಗಾಗಿ ಕೊಟ್ರು. ದೇವರು ಸುಮ್ಮನೆ ಹೇಳಲಿಲ್ಲ, ನೀವಂದ್ರೆ ನನಗೆ ಬಹಳ ಪ್ರೀತಿ, ನೀವು ನನ್ನ ಪ್ರಾಣ ಎಂಬುದಾಗಿ ಸುಮ್ಮನೆ ಏನು ಕೊಡಲಾರದೆ ಬಾಯಿ ಮಾತಷ್ಟೇ ಹೇಳಲಿಲ್ಲ. ತನ್ನ ಅಮೂಲ್ಯನಾದ ತನ್ನ ಒಬ್ಬನೇ ಒಬ್ಬ ಮಗನನ್ನು ನಿಮಗೋಸ್ಕರ ನನಗೋಸ್ಕರ ಕೊಟ್ಬಿಟ್ರು. ಪ್ರಿಯರೇ, ತಂದೆ ತಾಯಿಗಳೇ, ನೀವು ಕೂಡ ಮಕ್ಕಳನ್ನು ಪ್ರೀತಿಸ್ತಾ ಇದ್ದೀರಾ? ಹಾಗಾದ್ರೆ ಕೊಡೀರಿ, ಆತ್ಮೀಕತೆಯನ್ನು ಕೊಡಿರಿ.
ಮಾದರಿಕರವಾದ ಜೀವಿತವನ್ನು ಕೊಡಿರಿ. ಪ್ರೀತಿಯಿಂದ ಕೂಡಿರುವಂತಹ ವಾತಾವರಣವನ್ನು ಕೊಡಿರಿ. ಸಮಾಧಾನಕರವಾದ ಕುಟುಂಬ ವ್ಯವಸ್ಥೆಯನ್ನು ಅವರಿಗೆ ಕೊಡಿರಿ. ಗಂಡ ಹೆಂಡತಿಯಾಗಿ ನಿಮ್ಮ ಮಧ್ಯದಲ್ಲಿ ಐಕ್ಯತೆಯಿಂದ ಕೂಡಿರುವಂತಹ ಸಂತೋಷಭರಿತವಾದ ಕುಟುಂಬ ವ್ಯವಸ್ಥೆಯನ್ನು ಅವರಿಗೆ ಕೊಡಿರಿ. ಯಾವಾಗ ನೋಡಿದ್ರು ನೀವು ಪರಸ್ಪರ ಜಗಳವಾಡುತ್ತಾ ಇದ್ರೆ, ಯಾವಾಗ ನೋಡಿದ್ರು ನೀವು ಕಿರ್ಚಾಡುತ್ತಾ ಕೂಗಾಡುತ್ತಾ ಇದ್ರೆ, ನಿಮ್ಗೆ ಗೊತ್ತಾಗಲಾರ್ದ ಹಾಗೆಯೇ ನೀವು ಜಗಳವಾಡುತ್ತಾ ನಾಳಿನ ದಿನ ನಿಮ್ಮ ಮಗಳನ್ನು ಕೂಡ ಜಗಳ ಆಡುವ ರೀತಿಯಲ್ಲಿ ತಯಾರು ಮಾಡುತ್ತಾ ಇದ್ದೀರಿ. ಗಂಡನಾಗಿ ಪದೇ ಪದೇ ಹೆಂಡತಿಗೆ ಹೊಡೆಯಲು ಹೋಗಿ ಜಗಳವಾಡುತ್ತಾ ಕೈಯೆತ್ತುತ್ತಾ ಇರುವುದಾದ್ರೆ ನೀವು ಟ್ರೈನಿಂಗ್ ಕೊಡ್ತಾ ಇದ್ದೀರಿ ನಿಮ್ಮ ಮಗನಿಗೆ. ನಾಳಿನ ದಿನ ಮದುವೆ ಆದ ನಂತರ ನೀನು ಕೂಡ ಹೀಗೆ ಮಾಡಬೇಕು ಮಗನೇ, ನೀನು ಕೂಡ ಹೀಗೆ ಕಿರ್ಚಿ ಕೂಗಾಡಬೇಕು, ಹಾಗೆಯೇ ಹೆಂಡತಿಗೆ ಹೊಡೆಯಬೇಕು ಎಂದು ಹೀಗೆ ಏನ್ ಕಲಿಸ್ತಾ ಇದ್ದೀರಿ ಮಕ್ಕಳಿಗೆ? ಒಬ್ಬ ದುರ್ಮಾರ್ಗಿಯಾದ ವ್ಯಕ್ತಿಯಾಗಿ ಹೇಗಿರಬೇಕೆಂದು ಕಲಿಸುತ್ತಾ ಇದ್ದೀರಿ. ಒಬ್ಬ ಜಗಳಗಂಟಿಯಾಗಿ ಹೇಗಿರಬೇಕೆಂದು ಮಗಳಿಗೆ ಕಲಿಸುತ್ತಾ ಇದ್ದೀರಿ. ಅವ್ರೇನೆಲ್ಲ ನೋಡ್ತಾರೋ ನಾಳಿನ ದಿನ ಅದನ್ನೇ ಮಾಡುತ್ತಾರೆ. ಅದಕ್ಕೆ ನಾಳಿನ ದಿನ ಮದುವೆಯಾದ 3 ತಿಂಗಳಿಗೆ ಗಂಟು ಮೂಟೆ ಕಟ್ಕೊಂಡು ಮನೆಗೆ ಬಂದ್ಬಿಡ್ತಾರೆ. ಇಂತಹ ಜೀವಿತ ನಿಮ್ಮ ಮಕ್ಕಳು ಜೀವಿಸಬೇಕೆಂದು ಆಶಿಸುತ್ತಾ ಇದ್ದೀರಾ? ಹಾಗಾದ್ರೆ ಒಂದು ದಂಪತಿಗಳವರು ಕೊಟ್ಟ ಸಾಕ್ಷಿ ಏನೆಂದ್ರೆ, ಅವರ ಮಧ್ಯದಲ್ಲಿ ಜಗಳಗಳಿದುವು, ಅವರ ಮಧ್ಯದಲ್ಲಿ ಮನಸ್ತಾಪಗಳಿದುವು. ಅದು ಅವರ ಮಕ್ಕಳ ಭವಿಷ್ಯವನ್ನೇ ಹಾಳು ಮಾಡಿತು. ಅವ್ರು ಕೊಟ್ಟ ಸಾಕ್ಷಿ ಕೇಳಿದ್ರೆ ಈ ದಿನ ಅನೇಕ ಕುಟುಂಬಗಳು ಅದೇ ರೀತಿಯಾಗಿವೆ ಅನಿಸುತ್ತೆ. ದಯವಿಟ್ಟು ಕೇಳಿ. ತಂದೆಯಾಗಿ ಮಕ್ಕಳ ಭವಿಷ್ಯ ನಾಶ ಮಾಡುತ್ತಾ ಇದ್ದ, ಪ್ರಶಾಂತವಾದ ವಾತಾವರಣ ಮಕ್ಕಳಿಗಿಲ್ಲದಂತೆ ಮಾಡುವ ಗಂಡ ಹೆಂಡತಿಯರು, ತಂದೆ ತಾಯಿಗಳು ಮಕ್ಕಳ ಬಂಗಾರದ ಭವಿಷ್ಯ ಬೀದಿ ಪಾಲು ಮಾಡುವಂಥವರಾಗಿದ್ದೀರಿ. ಇದೇ ವಾಸ್ತವ. ಅವ್ರು ಕೊಟ್ಟ ಸಾಕ್ಷಿ ಏನ್ ಗೊತ್ತಾ? ಕನಿಷ್ಠ ಗಂಡ ಹೆಂಡತಿಯಾಗಿ ಊಟ ಮಾಡುವಾಗಲೂ ಕೂಡ ಚೆನ್ನಾಗಿರ್ತಾ ಇರಲಿಲ್ಲ ಪ್ರಿಯರೇ. ಅಯ್ಯೋ, ಮಕ್ಕಳು ಊಟ ಮಾಡ್ತಿದ್ದಾರಲ್ಲವೇ, ಹೊಟ್ಟೆ ತುಂಬ ಊಟ ಮಾಡಲಿ ಎಂಬ ಧ್ಯಾಸ ಕೂಡ ಅವರಿಗೆ ಇರ್ತಾ ಇರಲಿಲ್ಲ. ಕೆಲವೊಮ್ಮೆ ಗಂಡ ಊಟ ಮಾಡುವಾಗಲೇ ಹೆಂಡತಿ ಜಗಳ ಶುರು ಮಾಡಿಕೊಳ್ತಿದ್ದಳಂತೆ. ಗಂಡ ಊಟ ಮಾಡುವಾಗಲೇ ಶುರು ಮಾಡ್ಕೊಳ್ತಾಳೆ ಅಲ್ಲ ಜಗಳ. ಪಾಪ 4 ತುತ್ತು ಊಟ ಮಾಡೋಣ ಎಂದು ಕೂತ್ಕೊಳ್ತಾನಂತೆ. ಅವಳ ಮಾತು ಕೇಳಿಸಿಕೊಳ್ಳಲಿಕ್ಕಾಗದೆ ಅರ್ಧದಲ್ಲಿಯೇ ಎದ್ದು ಹೋಗ್ತಿದ್ದನಂತೆ. ಎಷ್ಟು ದೌರ್ಭಾಗ್ಯತನ ನೋಡಿ. ಹೊಟ್ಟೆ ತುಂಬ ಊಟ ಮಾಡ್ಲಿಕ್ಕೂ ಬಿಡಲಾರ್ದ ದುಸ್ಥಿತಿ ಗಂಡನಿಗಾಗಿರ್ಬೋದು, ಹೆಂಡತಿಗಾಗಿರ್ಬೋದು, ಇಲ್ಲವೇ ಮಕ್ಕಳಿಗೂ ಕೂಡ ಆಗಿರ್ಬೋದು. ಹೊಟ್ಟೆ ತುಂಬ ಊಟ ಮಾಡಲು ಕೂಡ ಬಿಡದೆ ಮನೆಯಲ್ಲಿ ಈ ರೀತಿಯಾಗಿ ಜಗಳಗಳನ್ನು, ಕಲಹಗಳನ್ನು ಹುಟ್ಟಿಸುವಂತಹ ಕುಟುಂಬಗಳ ವಿಷಯದಲ್ಲಿ ಕೇಳ್ತಿದ್ದೇನೆ. ನಿಜವಾಗ್ಲೂ ಈ ಕುಟುಂಬಗಳು ದೇವರು ಆರಿಸಿಕೊಂಡ ಕುಟುಂಬಗಳಾಗಿವೆಯಾ? ಈ ದಿನ ಈ ಸಂದೇಶ ಕೇಳಿಸಿಕೊಳ್ಳುವ ಪ್ರತಿ ಗಂಡನಿಗೆ, ಪ್ರತಿ ಹೆಂಡತಿಗೆ ನಾನು ಕೇಳುತ್ತಾ ಇದ್ದೇನೆ, ನಿಮ್ಮ ಕುಟುಂಬದಲ್ಲಿ ಶಾಂತಿ ಸಮಾಧಾನ ಇದೆಯಾ? ಪ್ರಶಾಂತತೆ ಇದೆಯಾ? ಪ್ರಾರ್ಥನೆ ಇದೆಯಾ? ಪ್ರೀತಿ ಇದೆಯಾ? ಪರಿಶುದ್ಧತೆ ಇದೆಯಾ? ಹಾಗಿಲ್ಲದ ಪಕ್ಷದಲ್ಲಿ ನಿಮ್ಮ ಮಕ್ಕಳಲ್ಲಿ ಪ್ರೀತಿಯನ್ನು, ಪ್ರಾರ್ಥನೆಯನ್ನು, ಪರಿಶುದ್ಧತೆಯನ್ನು, ಪ್ರಶಾಂತತೆಯನ್ನು ನೀವು ನೋಡಲು ಸಾಧ್ಯವಿರಲ್ಲ. ನಮ್ಮ ಮಕ್ಕಳು ಹೇಗಿರಬೇಕೆಂದು ನೀವು ಆಶಿಸುತ್ತಾ ಇದ್ದೀರೋ ಹಾಗೆ ಮೊದಲು ನೀವು ಜೀವಿಸಿ.
ನಿಜವಾಗ್ಲೂ ನೀವು ನಿಮ್ಮ ಮಕ್ಕಳನ್ನು ಪ್ರೀತಿಸುತ್ತಿರುವುದಾದರೆ ಆ ಮಕ್ಕಳಿಗೋಸ್ಕರ ಸಮಯವನ್ನು ತೆಗೆಯಿರಿ, ಆ ಮಕ್ಕಳಿಗೋಸ್ಕರ ಪ್ರಾರ್ಥಿಸುವ ಸಮಯವನ್ನು ತೆಗೆಯಿರಿ, ಆ ಮಕ್ಕಳಿಗೋಸ್ಕರ ನೀವೆಷ್ಟು ಪ್ರೀತಿ ಮಾಡ್ತಾ ಇದ್ದೀರಿ ಎಂದು ಅದನ್ನು ಕ್ರಿಯೆಯಲ್ಲಿ ತೋರಿಸುವ ಪ್ರಯತ್ನ ಮಾಡಿ. ಒಂದು ದಿನ ಒಬ್ಬ ಸಹೋದರಿ ನನ್ನ ಬಳಿಗೆ ಬಂದು ಹೇಳ್ತಾಳೆ, ಅಣ್ಣ, ನಾನೊಂದು ಸಮಸ್ಯೆ ಹಾದೋಗ್ತಾ ಇದ್ದೇನೆ, ಊರ್ ಜನ ಎಲ್ಲ ಒಂದು ರೀತಿಯಾಗಿ ಮಾತಾಡ್ಕೊಳ್ತಿದ್ದಾರೆ, ಕೆಲವರು ಟೀಕಿಸ್ತಾರೆ, ಕೆಲವರು ಬೈತಾರೆ, ನಾನು ಮಾಡಿದ್ದು ಸರಿಯೋ ತಪ್ಪೋ ಗೊತ್ತಿಲ್ಲ ಅಣ್ಣ, ನೀವೇನಾದರೂ ಸಲಹೆ ಕೊಡ್ತೀರೆಂದು ಬಂದಿದ್ದೇನಣ್ಣ ಅಂದಾಗ, ಏನಮ್ಮ ನಿನ್ನ ಸಮಸ್ಯೆ ಎಂದು ಕೇಳಿದೆ. ದೇವ್ರು ನನ್ನನ್ನು ನನ್ನ ಗಂಡನನ್ನು ಕನಿಕರಿಸಿ ಮುದ್ದಾದ ಮಗುವನ್ನು ಕೊಟ್ಟಿದ್ದಾರಣ, ಅದು ದೇವ್ರು ಕೊಟ್ಟ ಬಹುಮಾನ ಅಣ್ಣ. ದೇವ್ರು ಕೊಟ್ಟ ಆ ಬಹುಮಾನವನ್ನು ಬಹುಮಾನವೆಂದೇ ನಾನು ಸ್ವೀಕರಿಸಿ ನನ್ನ ಮಗನಿಗೆ ಅದ್ಭುತವಾದ ಆತ್ಮಿಕನಾಗಿ ಬೆಳೆಸಬೇಕೆಂದು ನಾನು ತೀರ್ಮಾನ ತೆಗೆದುಕೊಂಡಿದ್ದೇನಣ್ಣ. ಆ ರೀತಿ ಬೆಳೆಸಬೇಕೆಂದು ಆಶಿಸಿ ನಾನು ಕೆಲಸದವಳಿಗೆ ನನ್ನ ಮಗನನ್ನು ಒಪ್ಪಿಸಿ ಉದ್ಯೋಗ ಮಾಡಲು ಹೋಗುವುದಾದರೆ ಹೆಚ್ಚು ಸಮಯ ನಮ್ಮ ಮನೆ ಕೆಲಸ ಮಾಡುವ ಹೆಣ್ಮಗಳೊಂದಿಗೆ ನನ್ನ ಮಗ ಇರ್ತಾ ಇದ್ದಾನಣ್ಣ. ಅವಳು ಮಾತಾಡುವ ಭಾಷೆಯೇ ನಮ್ಮ ಮಗನಿಗೆ ಬರ್ತಾ ಇವೆ ಅಣ್ಣ. ಬೆಳಗ್ಗೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಮಗುವಿನ ಜೊತೆ ಇರ್ತಾ ಇದ್ದೇನೆ, ಮತ್ತೆ ಸಾಯಂಕಾಲ ಆದ ಕೂಡಲೇ ಆಯಾಸಗೊಂಡು ಬರ್ತೇನೆ, ಅಡಿಗೆ ಮಾಡೋಷ್ಟೊತ್ತಿಗೆ ತಡ ಆಗುತ್ತೆ, ನಂತರ 10-15 ನಿಮಿಷ ಮಾತ್ರ ಮಗನೊಂದಿಗೆ ಸಮಯ ಕಳೆಯುತ್ತೇನೆ. ದಿನದಲ್ಲಿ 8ರಿಂದ 10 ಗಂಟೆ ನಮ್ಮ ಮಗನನ್ನು ಮನೆ ಕೆಲಸದವಳೇ ನೋಡ್ಕೊಳ್ತಿದ್ದಾಳೆ. ವಾಸ್ತವದಲ್ಲಿ ನಮ್ಮ ಮಗನು ನಮ್ಮ ಮಗನಂತಿಲ್ಲಣ. ನಿಜವಾಗ್ಲೂ ಹೇಳಬೇಕಾದ್ರೆ ನನ್ನ ಮಗನಿಗೆ ನನ್ನ ಆತ್ಮಿಕತೆ ಬರಬೇಕಣ, ನಾನು ಮಗನನ್ನು ಬೆಳೆಸಬೇಕಣ, ನನ್ನ ಪದ್ಧತಿಗಳು ಬರಬೇಕಣ. ಆದರೆ ದುರದೃಷ್ಟವೇನೆಂದರೆ ನನ್ನ ಉದ್ಯೋಗ ನಿಮಿತ್ತ ನನ್ನ ಮಗನು ನನಗಿಂತಲೂ ಹೆಚ್ಚಾಗಿ ನಮ್ಮ ಮನೆ ಕೆಲಸದವಳೊಂದಿಗೆ ಇರುತ್ತಾನೆ. ಆ ಮನೆ ಕೆಲಸದವಳ ಭಾಷೆ ಮಾತಾಡ್ತಾನೆ, ಅವಳಂತೆಯೇ ಆಲೋಚಿಸ್ತಾನೆ. ಅದಕ್ಕಾಗಿಯೇ ನಾನು ಕೆಲಸ ಬಿಟ್ಟಿದ್ದೇನಣ್ಣ. ನನ್ನ ಮಗನಿಗೆ ಒಬ್ಬ ಒಳ್ಳೆ ತಾಯಿ ಬೇಕು, ಪ್ರೀತಿಸುವ ತಾಯಿ ಬೇಕು, ಪ್ರಾರ್ಥಿಸುವ ತಾಯಿ ಬೇಕು, ಪರಿಶುದ್ಧನಾಗಿ ಬೆಳೆಸುವ ತಾಯಿ ಬೇಕು ಎಂಬ ಉದ್ದೇಶದಿಂದ ನಾನು ಉದ್ಯೋಗ ಬಿಟ್ಟು ಬಿಟ್ಟು ಮನೆ ಕೆಲಸದವಳಿಗೆ ಕೆಲಸ ಬಿಡಿಸಿ ಈಗ ನನ್ನ ಮಗನೊಂದಿಗೆ ಹೆಚ್ಚು ಸಮಯ ಕಳೆಯುತ್ತಿದ್ದೇನಣ್ಣ. ಹಾಗೆ ಉದ್ಯೋಗ ಬಿಟ್ಟಿದ್ದಕ್ಕಾಗಿ ನನ್ನ ಮನೆಯಲ್ಲಿರುವವರೆಲ್ಲರೂ ಬೈತಿದ್ದಾರಣ್ಣ, ಬುದ್ಧಿ ಇದೆಯಾ ನಿನಗೆ? ನೀನೊಬ್ಬಳೇ ಮಗನನ್ನು ಹಡೆದಿದೀಯಾ? ನಿನ್ನ ಒಬ್ಬಳೇ ಮನೆಯಲ್ಲಿ ಮನೆ ಕೆಲಸದವರು ಇರ್ತಾ ಇದ್ದಾರಾ? ಬೇರೆಯವರು ಕೂಡ ಹಾಗೆ ಮಾಡ್ತಾರಲ್ವೋ? ಉದ್ಯೋಗಕ್ಕೆ ಹೋಗುವಂಥವರು ಮನೆ ಕೆಲಸದವರಿಗೆ ಮಕ್ಕಳನ್ನು ಒಪ್ಪಿಸಿ ಕೊಟ್ಟು ಹೋಗ್ತಾರೆ, ಇಲ್ಲವೇ ಬೇರೆ ಎಲ್ಲಾದರೂ ಡೇ ಕೇರಲ್ಲಿ ಇಟ್ಟು ಹೋಗೋದು ಸಹಜವಲ್ಲವೋ? ನೀನೇನು ಮಹಾ ಮೇಲಿನಿಂದ ಉದುರಿ ಬಂದಂತೆ ಉದ್ಯೋಗ ಬಿಟ್ಟು ನಾನು ಮಗನನ್ನು ನೋಡಿಕೊಳ್ತೇನೆ, ಅವನನ್ನು ಪೋಷಿಸುತ್ತೇನೆ ಅನ್ನುತ್ತಾ ಇದ್ದಿ ಎಂದು ಹೀಗೆ ಎಲ್ಲರೂ ನನಗೆ ಬೈತಾ ಇದ್ದಾರಣ್ಣ. ನನಗೆ ಅರ್ಥವಾಗ್ತಾ ಇಲ್ಲ ನಾನು ಮಾಡ್ತಿರೋದು ಕರೆಕ್ಟೋ ಇಲ್ಲವೋ ಎಂದು. ಆಗ ನಾನು ಕೇಳಿದೆ ಪ್ರಿಯರೇ, ಅಮ್ಮ ನೀನು ಏನು ಕೆಲಸ ಮಾಡ್ತೀಯ ಎಂದು. ಏನು ಹೇಳಿದಳು ಗೊತ್ತಾ? ಅಣ್ಣ, ನಾನೊಬ್ಬ ಡಾಕ್ಟರ್ ಅಣ್ಣ. ಒಬ್ಬ ಡಾಕ್ಟರ್ ಆಗಿ ಅನೇಕರಿಗೆ ಚಿಕಿತ್ಸೆ ಕೊಡುವುದಕ್ಕಿಂತ ತಾಯಿಯಾಗಿ ನನ್ನ ಮಗನನ್ನು ಬೆಳೆಸುವಂಥದ್ದೇ ಅದೇ ಅದ್ಭುತವಾದ ಜವಾಬ್ದಾರಿಕೆಯನ್ನಾಗಿ ಭಾಗ್ಯವನ್ನಾಗಿ ಎಣಿಸಿದ್ದೇನಣ್ಣ.
ನಾನು ಕಷ್ಟಪಟ್ಟು ಮೆಡಿಸನ್ನಲ್ಲಿ ಸೀಟ್ ಸಂಪಾದಿಸಿ ಡಾಕ್ಟರ್ ಎಂಬ ಒಂದು ಸ್ಥಾನ ಪಡ್ಕೊಂಡು ಈಗ ಚಿಕಿತ್ಸೆ ಕೊಡುತ್ತಿದ್ದೇನೆ. ಆದರೆ ನನ್ನ ಮನಸ್ಸಿಗೆ ಅನಿಸಿತು, ಡಾಕ್ಟರ್ ಆಗಿ ಚಿಕಿತ್ಸೆ ಕೊಡುವುದಕ್ಕಿಂತ ತಾಯಿಯಾಗಿ ನನ್ನ ಮಗನಿಗೆ ತಾಯಿಯ ಪ್ರೀತಿ ಹಂಚುವಂಥದ್ದೇ, ನನ್ನಂತೆಯೇ ನನ್ನ ಮಗನನ್ನು ಬೆಳೆಸುವಂಥದ್ದು, ಅದು ದೇವರು ಕೊಟ್ಟ ಜವಾಬ್ದಾರಿಕೆ ಎಂದು ಎಣಿಸಿದೆ ಅಣ್ಣ, ಅದಕ್ಕೆ ಉದ್ಯೋಗ ಬಿಟ್ಟೆ ಅಣ್ಣ ಅಂದಳು. ಅಮ್ಮ ಸಹೋದರಿಯರೇ, ಕೇಳ್ತಿದ್ದೇನೆ, ನೀವು ಮಾಡ್ಲಿಕ್ಕಾಗತ್ತಾ? ಗಂಡನಾಗಿ ನಿಮಗೆ ಜವಾಬ್ದಾರಿಕೆ ಇದೆ, ಕುಟುಂಬ ಪೋಷಿಸಬೇಕೆಂಬ ಜವಾಬ್ದಾರಿಕೆ ಇದೆ. ಅದೇ ಸಮಯದಲ್ಲಿ ನಿಮ್ಮ ಮಕ್ಕಳೊಂದಿಗೂ ಸಮಯ ಕಳೆಯಬೇಕೆಂಬ ಜವಾಬ್ದಾರಿಕೆ ನಿಮಗಿದೆ ಎಂಬ ವಿಷಯ ಮರೆಯಬೇಡಿರಿ. ಒಮ್ಮೆ ಒಬ್ಬ ಮಗ ಬಂದು ತಂದೆಗೆ ಈ ರೀತಿಯಾಗಿ ಹೇಳ್ತಾನೆ, ಡ್ಯಾಡಿ, ನಾನು ಬೆಳಗ್ಗೆ ಎದ್ದೇಳುವುದಕ್ಕಿಂತ ಮುಂಚೆ ಹೊರಟು ಹೋಗ್ತಾ ಇದ್ದೆ ಡ್ಯಾಡಿ, ನೀನು ರಾತ್ರಿ ನಾನು ಮಲಗಿದ ನಂತರ ಬರ್ತಾ ಇದ್ದಿ ಡ್ಯಾಡಿ. ಯಾವಾಗ ಡ್ಯಾಡಿ ನಾನು ನಿನ್ನೊಂದಿಗೆ ಸಮಯ ಕಳೆಯಬೇಕು? ನನ್ನೊಂದಿಗೆ ಒಂದು ಗಂಟೆ ಸಮಯ ಕಳೆಯಿ ಡ್ಯಾಡಿ, ಪ್ಲೀಸ್ ಡ್ಯಾಡಿ. ಪಕ್ಕದ ಮನೆ ಮಕ್ಕಳನ್ನು ನೋಡಿ ಡ್ಯಾಡಿ, ಅವರ ಫಾದರ್ ಎಷ್ಟು ಚೆನ್ನಾಗಿ ಆ ಮಕ್ಕಳನ್ನು ಹೊರಗೆ ಕರ್ಕೊಂಡು ಹೋಗ್ತಾರೆ, ಪಾರ್ಕಿಗೆ ಕರೆದೊಯ್ದು ಆಟ ಆಡಿಸ್ತಾರೆ, ಬೆಳಗ್ಗೆ ಟೆನ್ನಿಸ್ ತಕೊಂಡು ಹೋಗಿ ಆಟ ಆಡಿಸ್ತಾರೆ. ನೀವೇನು ನನಗೆ ಲೆಕ್ಕಿಸೋದೇ ಇಲ್ಲ ಡ್ಯಾಡಿ, ಪ್ಲೀಸ್ ಡ್ಯಾಡಿ, ನನ್ನೊಂದಿಗೆ ಸಮಯ ಕಳೆಯಿರಿ ಡ್ಯಾಡಿ ಎಂದು ಮಗ ಹೇಳ್ತಾನೆ. ಆದರೆ ತಂದೆಗೆ ಅನ್ನು ದುಡ್ಡು ಸಂಪಾದಿಸಬೇಕು, ದುಡ್ಡು ಸಂಪಾದಿಸಬೇಕು, ಸಂಪಾದಿಸಬೇಕಷ್ಟೇ. ದುಡ್ಡು ಸಂಪಾದಿಸೋದನ್ನು ಬಿಟ್ಟರೆ ಬೇರೆ ಏನೂ ಕೈಲಾಗಲ್ಲ ತಂದೆಗೆ. ಮಗನಿಗೆ ಪ್ರೀತಿಸುವುದಾಗಲಿ ಪ್ರೀತಿಯಿಂದ ವ್ಯವಹರಿಸುವುದಾಗಲಿ ಆ ತಂದೆಗೆ ಗೊತ್ತಿಲ್ಲ. ಹೆಂಡತಿ ಬಂದು ಕೇಳ್ತಾಳೆ, ಏನ್ರಿ ಹೇಗೋ ನೀವು ನನ್ನೊಂದಿಗೆ ಸಮಯ ಕಳೀತಲ್ಲ, ಅದು ನನಗೆ ರೂಢಿಯಾಗ್ಬಿಟ್ಟಿದೆ, ಆದರೆ ಪಾಪ ಚಿಕ್ಕ ಮಗುರಿ, ಅವನಿಗೆ ತಂದೆ ಪ್ರೀತಿ ಬೇಕು, ದಯವಿಟ್ಟು ಅವನೊಂದಿಗಾದರೂ ಸ್ವಲ್ಪ ಸಮಯ ಕಳೆಯಿರಿ ಎಂದು ಹೇಳಿದ್ರೆ, ನಾನೇನ್ ಮಾಡ್ತಾ ಇದ್ದೇನೆ? ನಾನೇನಾದ್ರೂ ಖಾಲಿ ತಿರುಗಾಡ್ತಾ ಇದ್ದೇನಾ? ಸೋಮಾರಿ ಕತೆಯಂತೆ ತಿರುಗಾಡ್ತಿದ್ದೇನಾ? ನೀವು ಚೆನ್ನಾಗಿರಬೇಕು, ಸುಖವಾಗಿರಬೇಕು ಅಂದ್ಕೊಂಡೆ ರಾತ್ರಿ ಹಗಲು ಕಷ್ಟಪಟ್ಟು ನಾನು ದುಡಿತಾ ಇರೋದು ನೀನ್ ಕೂಡ ಅರ್ಥ ಮಾಡಿಕೊಳ್ಳಲ್ವಲ್ಲ? ನಿನ್ನೊಂದಿಗಾಗಲಿ ಮಗನೊಂದಿಗಾಗಲಿ ಸಮಯ ಕಳೆದ್ರೆ ಸಂಪಾದನೆ ಯಾರು ಮಾಡಬೇಕು? ಹಾಗಲ್ಲ ರೀ, ಮಗನೊಂದಿಗೆ ಕನಿಷ್ಠ ಒಂದು ಗಂಟೆ ಆದರೂ ಸಮಯ ಕಳೆಯಿರಿ ಅನ್ನುತ್ತಾಳೆ. ಒಂದು ದಿನ ಆ ಮಗನು ಆ ತಂದೆ ಬಳಿಗೆ ಬರ್ತಾನೆ. ಡ್ಯಾಡಿ, ನೀನು ಉದ್ಯೋಗ ಮಾಡ್ತಾ ಇದೆಯಲ್ಲ? ಹೌದು ಮಗನೇ, ಮಾಡ್ತಿದ್ದೇನೆ. ಗಂಟೆಗೆ ಎಷ್ಟು ರೂಪಾಯಿ ಕೊಡ್ತಾರೆ ಡ್ಯಾಡಿ? ಗಂಟೆಗೆ ಎಷ್ಟು ಸಿಗುತ್ತೆ ಅಪ್ಪ? ಆಗ ಹೇಳ್ತಾನೆ, ನನಗೆ ಗಂಟೆಗೆ 200 ರೂಪಾಯಿ ಸಿಗ್ತವೆ ಅಂದ. ತಕ್ಷಣ ಓಡೋಡಿ ಅವರ ಮಗ ಮನೆಯೊಳಗೆ ಹೋಗಿ, ಕಿಡಿ ಬ್ಯಾಂಕ್ ಇರುತ್ತೆ ಅಲ್ಲವೋ, ರೂಪಾಯಿ 2 ರೂಪಾಯಿ ಕೂಡಿಸ್ತಾರಲ್ಲವೇ, ಕಿಡಿ ಬ್ಯಾಂಕ್ ಹತ್ರ ಹೋಗಿ ಅದನ್ನು ಒಡೆದು ಒಂದೊಂದು ಕಾಯಿನ್ ಎಲ್ಲ ಜೋಡಿಸಿ ಎಲ್ಲವನ್ನು ಕೌಂಟ್ ಮಾಡಿ ತನ್ನ ತಂದೆಯ ಬಳಿಗೆ ಬಂದ. ಕೈ ತುಂಬ ದುಡ್ಡಿತ್ತು. ಆ ದುಡ್ಡು ತಂದು, ಅಪ್ಪ ಒಮ್ಮೆ ನಿಮ್ಮ ಕೈ ತೆರೀರಿ ಎಂದು ಹೇಳಿದ್ರೆ ಕೈ ತೆರೆಯುತ್ತಾನೆ. ಕೈಯಲ್ಲಿ 200 ರೂಪಾಯಿಯ ಕಾಯಿನ್ಸ್ಗಳನ್ನಿಟ್ಟು, ಈಗ 1 ಗಂಟೆ ಹೊತ್ತು ನನ್ನೊಂದಿಗೆ ಕಾಲ ಕಳಿ ಡ್ಯಾಡಿ, 200 ರೂಪಾಯಿ ನಿನಗೆ ನಾನು ನಿನಗೆ ಕೊಡ್ತೇನೆ ಎಂದು ಹೇಳ್ದ ಪ್ರೇರೆ. ಆಗ ತಂದೆ ಹೃದಯ ನೊಂದುಕೊಂಡಿತು. ಡ್ಯಾಡಿ, ನನಗೋಸ್ಕರ ನೀನು ಸಂಪಾದಿಸುವ 200 ರೂಪಾಯಿಗಿಂತಲೂ ನನ್ನೊಂದಿಗೆ ನೀನು ಕಳೆಯುವ ಆ 1 ಗಂಟೆ ಹೊತ್ತೇ ಕೋಟ್ಯಾಂತರ ರೂಪಾಯಿಗಳಿಗೆ ಸಮಾನವಾಗಿದೆ ಅಂದ. ಕೇಳ್ತಿದ್ದೀರಾ ಸಹೋದರರೇ? ಉದ್ಯೋಗ ಉದ್ಯೋಗ ಅನ್ನುತ್ತಾ ವ್ಯಾಪಾರ ವ್ಯಾಪಾರ ಎಂದು ಹೇಳುತ್ತಾ ಮಕ್ಕಳನ್ನು ಪ್ರೀತಿಸಲು ಸಮಯ ಕೊಡದೆ, ಮಕ್ಕಳಿಗಾಗಿ ಪ್ರಾರ್ಥಿಸಲು ಸಮಯ ಕೊಡದೆ, ಪರಿಶುದ್ಧರನ್ನಾಗಿ ಬೆಳೆಸಲು ಸಮಯ ಕೊಡದೆ, ನೀವು ಸಂಪಾದಿಸುವ ಸಂಪಾದನೆ ಒಂದು ದಿನ ಏನಾಗುತ್ತೆ ಗೊತ್ತಾ? ನಿಮ್ಮ ಮಕ್ಕಳಿಗೆ ಶಾಪವಾಗಿ ತಯಾರಾಗುತ್ತೆ. ಉದ್ಯೋಗ ಅನ್ನುತ್ತೀರಿ, ಬೆಳಗ್ಗೆ ಎದ್ದು ಹೊರಟು ಹೋಗ್ತೀರಿ, ಮಕ್ಕಳನ್ನು ಮನೆ ಕೆಲಸದವರಿಗೆ ಒಪ್ಪಿಸ್ತೀರಿ, ಅವರೇ ಮಕ್ಕಳಿಗೆ ಅಡಿಗೆ ಮಾಡಾಕ್ತಾರೆ, ಅವರೇ ಮಕ್ಕಳಿಗೆ ಊಟ ಮಾಡಿಸ್ತಾರೆ. ನಾಳಿನ ದಿನದಲ್ಲಿ ನಿಮ್ಮ ಮಕ್ಕಳು ಯಾರಿಂದ ಜೀವನದ ಪಾಠಗಳೆಲ್ಲ ಅವರು ಕಲಿಯುತ್ತಾರೆ ಗೊತ್ತಾ? ಆ ಮನೆ ಕೆಲಸದವರಿಂದ. ಮಕ್ಕಳು ಬೆಳೆದು ದೊಡ್ಡವರಾದ ನಂತರ ಮಕ್ಕಳು ಏನು ಹೇಳ್ತಾರೆ ಗೊತ್ತಾ? ಅಮ್ಮ, ನೀನು ಯಾವಾಗ ನನಗೆ ಸಾಕಿದೆ, ನೀನು ಹೆತ್ತಿದೆ ಹೊರತು ನಮ್ಮನ್ನು ಸಾಕಲಿಲ್ಲ, ಆಗೋ ಆ ಮನೆ ಕೆಲಸದವಳೇ ಸಾಕಿದಾಳೆ ಎಂದು ಹೀಗೆ ಅವಳಿಗೆ ಋಣಸ್ಥರಾಗಿರ್ತಾರೆ ಹೊರತು ನಿಮಗಿರೋದಿಲ್ಲ. ಈ ತಾಯಿ ಬಂದು ಹೇಳ್ತಾಳೆ, ಅಣ್ಣ ನಾನು ಮಾಡ್ತಿರೋದು ತಪ್ಪಾ ಅಣ್ಣ, ನನ್ನ ಮಗನ ಭವಿಷ್ಯ ಚೆನ್ನಾಗಿರಬೇಕೆಂದು, ಅವನು ಒಬ್ಬ ಉನ್ನತ ವ್ಯಕ್ತಿಯಾಗಿ ಬೆಳೆಯಬೇಕೆಂದು, ಆತ್ಮಿಕ ಮೌಲ್ಯಗಳಿಂದ ಬೆಳೆಯಬೇಕೆಂದು ಬಯಸಿದೆ. ನನ್ನ ಮಗನಿಗೆ ನನ್ನನ್ನು ಬಿಟ್ಟರೆ ಯಾರು ಹೆಚ್ಚು ಪ್ರೀತಿಸಬಲ್ಲರು? ನನ್ನ ಮಗನಿಗೆ ನನಗಿಂತಲೂ ಹೆಚ್ಚಾಗಿ ಯಾರು ಪ್ರೀತಿಯಿಂದ ಬೆಳೆಸಲು ಸಾಧ್ಯ? ಹಾಗಾಗಿ ನನ್ನ ಉದ್ಯೋಗ ಬಿಟ್ಟು ನನ್ನ ಮಗನಿಗೆ ಪ್ರೀತಿಯಿಂದ ಬೆಳೆಸಬೇಕು, ಪ್ರಾರ್ಥನೆಯಿಂದ ಬೆಳೆಸಬೇಕು, ಒಬ್ಬ ಪರಿಶುದ್ಧನಾಗಿ ಬೆಳೆಸಬೇಕೆಂಬ ತೀರ್ಮಾನ ನಾನು ತೆಗೆದುಕೊಂಡ್ರೆ ಊರಿನವರೆಲ್ಲ ಬೈತಿದ್ದಾರಣ, ಇದಕ್ಕೆ ನೀವೇನು ಅನ್ನುತ್ತೀರಿ? ಆಗ ಒಬ್ಬ ಅಣ್ಣನಂತೆ ನಾನು ಹೇಳ್ದೆ, ಪ್ರಿಯರೇ, ಅಮ್ಮ, ನಿನ್ನಂತಹ ತಾಯಿ ಭೂಮಿಯ ಮೇಲೆ 100ಕ್ಕೆ ಕೋಟಿಗೆ ಒಬ್ಬರೇ ಇರ್ತಾರಮ್ಮ ಅಂದೆ. ನೀನು ತೆಗೆದುಕೊಂಡ ತೀರ್ಮಾನದಿಂದ ನಿನ್ನ ಮಗನು ಒಂದು ಅದ್ಭುತಳಾದ ತಾಯಿಯನ್ನು ಹೊಂದಿಕೊಳ್ಳಲಿಕ್ಕಿದ್ದಾನೆ. ಉದ್ಯೋಗ ಮಾಡುವ ತಾಯಿಯಲ್ಲ ಬೇಕಾಗಿರೋದು, ಪೋಷಿಸುವಂತಹ ತಂದೆಯಲ್ಲ ಬೇಕಾಗಿರೋದು, ಪ್ರೀತಿಯಿಂದ ಬೆಳೆಸುವಂತಹ ತಂದೆ ತಾಯಿಗಳು ಬೇಕಾಗಿದ್ದಾರೆ. ಪ್ರಾರ್ಥನೆಯಿಂದ ಬೆಳೆಸುವಂತಹ ಪೇರೆಂಟ್ಸ್ ಬೇಕಾಗಿದ್ದಾರೆ. ಪರಿಶುದ್ಧರಾಗಿ ಜೀವಿಸುತ್ತಾ ಪರಿಶುದ್ಧತೆಯಿಂದ ಬೆಳೆಸುವಂತಹ ಪೇರೆಂಟ್ಸ್ ಬೇಕು. ಈ ದಿನ ನಮ್ಮಲ್ಲಿ ಎಷ್ಟು ಜನ ಆ ತೀರ್ಮಾನ ತೆಗೆದುಕೊಳ್ತೀರಿ? ಗರ್ಭಫಲ ದೇವರು ನಮಗೆ ಕೊಟ್ಟ ಬಹುಮಾನ ಆಗಿದೆ. ನಮ್ಮ ಮಕ್ಕಳು ನಾಳಿನ ದಿನ ನಾವು ಹೆಮ್ಮೆ ಪಡುವ ಹಾಗೆ ಅವರು ಜೀವಿಸಬೇಕಾದರೆ ಮೊದಲು ಅವರು ಹೆಮ್ಮೆ ಪಡುವ ಹಾಗೆ ನಾವು ಜೀವಿಸಬೇಕು. ಇದನ್ನು ಒಪ್ಪಿಕೊಳ್ತೀರಾ? ನಮ್ಮ ಮಕ್ಕಳು ಬೆಳೆದು ದೊಡ್ಡವರಾದ ಮೇಲೆ ನಾವು ಅವರನ್ನು ನೋಡುವಾಗ ನಾವು ಹೆಮ್ಮೆ ಪಡುವಂತೆ ಅವರು ಜೀವಿಸಬೇಕಾದರೆ ಈ ದಿನವೇ ನಾವು ಅವರು ಹೆಮ್ಮೆ ಪಡುವ ಹಾಗೆ ಜೀವಿಸಬೇಕು. ಯಾವಾಗ ನೋಡಿದ್ರು ಜಗಳವಾಡುತ್ತಾ ಇರೋದಾದ್ರೆ, ಯಾವಾಗ ನೋಡಿದ್ರು ಇಷ್ಟಾನುಸಾರವಾಗಿ ಜೀವಿಸೋದಾದ್ರೆ ಹೇಗೆ ಅವರು ಹೆಮ್ಮೆ ಪಡುವಂತೆ ಜೀವಿಸಲಿಕ್ಕಾಗತ್ತೆ? ಪ್ರೀತಿಯಿಂದ ಮಕ್ಕಳನ್ನು ಬೆಳೆಸೋಣ, ಪ್ರಾರ್ಥನೆಯಿಂದ ಮಕ್ಕಳನ್ನು ಬೆಳೆಸೋಣ, ಪರಿಶುದ್ಧತೆಯಿಂದ ಮಕ್ಕಳನ್ನು ಬೆಳೆಸೋಣ. ಒಬ್ಬ ತಂದೆ, ಒಬ್ಬ ತಾಯಿ ಪ್ರಾರ್ಥನೆಯಿಂದ ತಮ್ಮ ಮಕ್ಕಳನ್ನು ಬೆಳೆಸಿದಾಗ ಆ ಮಕ್ಕಳು ಹೇಗೆ ಬೆಳೆದರೆಂದು, ಪರಿಶುದ್ಧತೆಯಿಂದ ಬೆಳೆಸಿದಾಗ ಮಕ್ಕಳು ಏನಾದರೆಂದು ನೋಡಿಕೊಂಡಿದ್ದೇವೆ. ಪ್ರಾರ್ಥನೆಯಿಂದ ಪರಿಶುದ್ಧತೆಯಿಂದ ನಮ್ಮ ಮಕ್ಕಳನ್ನು ಬೆಳೆಸಬೇಕಾದರೆ ಏನ್ ಮಾಡಬೇಕು ಎಂಬ ಬಹು ಅಮೂಲ್ಯವಾದ ಸಂದೇಶವನ್ನು ನನ್ನ ವೈಯಕ್ತಿಕ ಅನುಭವಗಳಿಂದ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಬಾಲಕನು ನಡೆಯಬೇಕಾದ ಮಾರ್ಗದಲ್ಲಿ ಬಾಲ್ಯದಲ್ಲಿಯೇ ಅವನಿಗೆ ಕಲಿಸಬೇಕು. ಬೆಳೆದು ದೊಡ್ಡವನಾದ ಮೇಲೆ ಕಲಿಸಲು ಸಾಧ್ಯವಿಲ್ಲ. ಮಕ್ಕಳಿಗೆ ಬೇಕಾದದ್ದು ನಿಮ್ಮ ಆಸ್ತಿಪಾಸ್ತಿಯಲ್ಲ, ಮಕ್ಕಳಿಗೆ ಬೇಕಾದದ್ದು ಹೇಳ್ರಿ ಏನೆಂದು? ಆತ್ಮಿಕತೆ. ಈ ದಿನ ಒಂದು ತೀರ್ಮಾನ ತೆಗೆದುಕೊಳ್ಳೋಣ. ಆತ್ಮಿಕತೆಯಲ್ಲಿ ನಮ್ಮ ಮಕ್ಕಳನ್ನು ಬೆಳೆಸುವ ಪ್ರಯತ್ನ ಮಾಡೋಣ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಅದ್ಭುತವಾದ ನಿಮ್ಮ ಸನ್ನಿಧಿಯಲ್ಲಿ ಈ ರೀತಿಯಾಗಿ ಕೂಡಿ ಬಂದು ದೇವರೇ, ಶ್ರೇಷ್ಠವಾದ ನಿಮ್ಮ ವಾಕ್ಯದ ಮೂಲಕ ನಮ್ಮ ಜೀವಿತ ತಿದ್ದುಕೊಳ್ಳುವ ಅವಕಾಶ ಕೊಟ್ಟಿದ್ದಕ್ಕಾಗಿ ನಿಮಗೆ ವಂದನೆಗಳು, ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ. ಕುಟುಂಬವಾಗಿ ನಮ್ಮ ಮಕ್ಕಳನ್ನು ಯಾವ ರೀತಿಯಾಗಿ ಪ್ರೀತಿಯಿಂದ, ಪ್ರಾರ್ಥನೆಯಿಂದ, ಪರಿಶುದ್ಧತೆಯಿಂದ ಬೆಳೆಸಬೇಕೆಂದು ಶ್ರೇಷ್ಠವಾದ ಸಂದೇಶದಿಂದ ನಮಗೆ ಕಲಿಸಿದ್ದೀರಿ. ದೇವರೇ, ಜೀವನದ ಮೌಲ್ಯಗಳಿಂದ ನಮ್ಮ ಮಕ್ಕಳನ್ನು ಬೆಳೆಸುವ ಶಕ್ತಿ ನಮಗೆ ಅನುಗ್ರಹಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
ಕರ್ತನ ನಾಮದಲ್ಲಿ ಎಲ್ಲರಿಗೆ shalom. ನನ್ನ ಹೆಸರು ವೇಣು, ಈಕೆ ನನ್ನ ಹೆಂಡತಿ. ನಾವು ಕ್ರೈಸ್ತವ ಕುಟುಂಬದಲ್ಲಿ ಹುಟ್ಟಿದವರಾಗಿದ್ದೇವೆ. ನಾನು MBA ಓದಿದ್ದೇನೆ. ಉದ್ಯೋಗಕ್ಕಾಗಿ ಹೈದರಾಬಾದ್ ಬಂದೆವು. ನಾನು ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಾ ಇದ್ದೆ. ನನ್ನ ಸಂಬಳ 11,000 ಇತ್ತು. ಮನೆ ರೆಂಟಿಗೆ, ಮನೆ ಮೇಂಟೆನೆನ್ಸ್ಗೆ ಆ 11,000 ಸಂಬಳ ಸಾಲ್ತಾ ಇರಲಿಲ್ಲ. ನಾವು ಅನೇಕ ಸಭೆಗಳಿಗೆ ಹೋಗಿದ್ದೇವೆ, ಆದರೆ ಸರಿಯಾದ ವಾಕ್ಯ ನಮಗೆ ಎಲ್ಲೂ ಸಿಗಲಿಲ್ಲ. ಒಂದು ದಿನ ಟಿವಿಯಲ್ಲಿ calvary ಸ್ವರ ವೀಕ್ಷಿಸಿದೆ. ವಾಕ್ಯ ಬಹಳ ಚೆನ್ನಾಗಿತ್ತು. ನಾನು ಆತ್ಮಿಕವಾಗಿ ಬಹಳ ಬಲ ಹೊಂದಿದೆ. calvary ಸ್ವರ ಟಿವಿ ಕಾರ್ಯಕ್ರಮ ನೋಡಿ calvary ಟೆಂಪಲ್ಗೆ ಹೋಗಬೇಕೆಂಬ ನಿರ್ಣಯ ತೆಗೆದುಕೊಂಡೆ. ಆದರೆ ನಾವಿರುವ ಸ್ಥಳಕ್ಕೂ calvary ಟೆಂಪಲಿಗೂ 30 ಕಿಲೋಮೀಟರ್ ದೂರ. ಹಾಗಾಗಿ ನಮಗಿರುವ ಆರ್ಥಿಕ ತೊಂದರೆ ನಿಮಿತ್ತ calvary ಟೆಂಪಲ್ಗೆ ಕನಿಷ್ಠ ತಿಂಗಳಿಗೆ ಒಂದು ಸಾರಿ ಆದರೂ ಹೋಗಬೇಕೆಂಬ ನಿರ್ಣಯ ತೆಗೆದುಕೊಂಡೆವು. ಹೀಗಾಗಿ ಮೊದಲನೇ ಸಾರಿ calvary ಟೆಂಪಲ್ಗೆ ಬಂದೆವು. ಅಲ್ಲಿರುವಂತಹ ಜನರು, ಅವರಿಗೆ ಇರುವಂತಹ ಶಿಷ್ಟನ್ನು ನೋಡಿ ಬಹಳ ಆಶ್ಚರ್ಯಕೊಂಡೆ. ಆರಾಧನೆ ಬಹಳ ಚೆನ್ನಾಗಿತ್ತು. ಅಲ್ಲಿನ ಸಾಕ್ಷ್ಯಗಳು ನನಗೆ ಬಹಳ ಪ್ರಭಾವ ಬೀರಿದವು. ಇದೆಲ್ಲದಕ್ಕಿಂತಲೂ ಪಾಪವನ್ನು ಖಂಡಿಸುತ್ತಾ, ಇದ್ದದ್ದನ್ನು ಇದ್ದ ಹಾಗೆ ವಾಕ್ಯ ವಿವರಿಸುತ್ತಾ.
ಪ್ರತಿಯೊಬ್ಬರು ಪಶ್ಚಾತ್ತಾಪ ಪಡಬೇಕು. ನೀವು ಎಷ್ಟೇ ಭಕ್ತಿಯುಳ್ಳವರಾಗಿದ್ರು, ಎಷ್ಟೇ ಸಾರಿ ಪ್ರಾರ್ಥನೆ ಮಾಡಿದ್ರು, ಎಷ್ಟೇ ಸಾರಿ ಸಭೆಗೆ ಹೋದ್ರು, ಎಷ್ಟೇ ಕಾಣಿಕೆ ಕೊಟ್ಟರು, ಎಷ್ಟೇ ದಾನ ಧರ್ಮ ಮಾಡಿದ್ರು, ಇವುಗಳಲ್ಲಿ ಯಾವುದೂ ನಿಮ್ಮನ್ನು ಪರಲೋಕಕ್ಕೆ ಕರೆದೊಯ್ಯುವುದಿಲ್ಲ. ಕ್ರಿಸ್ತನೊಂದಿಗಿರುವಂತಹ ವ್ಯಕ್ತಿಗತ ಆ ಅನುಭವದಿಂದಲೇ, ಕ್ರಿಸ್ತನನ್ನು ಕಂಡುಕೊಂಡ ವ್ಯಕ್ತಿಗತ ಅನುಭವವೇ ಕ್ರಿಸ್ತನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿರುವ ಅನುಭವವೇ ಮಾಡಿರುವ ಪಾಪಕ್ಕಾಗಿ ಪಶ್ಚಾತ್ತಾಪ ಪಟ್ಟು ಆ ಪಾಪಗಳಿಗಾಗಿ ಕ್ಷಮಾಪಣೆ ಹೊಂದಿಕೊಂಡು ಕ್ರಿಸ್ತನು ಅನುಗ್ರಹಿಸುವಂತಹ ನೂತನ ಹೃದಯ ಹೊಂದಿಕೊಂಡ ಅನುಭವವೇ ನಿಮ್ಮನ್ನು ಪರಲೋಕಕ್ಕೆ ಕರೆದೊಯ್ಯುತ್ತದೆ.
ಆರಾಧನೆ ಜರುಗಿದ 2 ಗಂಟೆಗಳವರೆಗೂ ದೇವರ ಸನ್ನಿಧಿ ನಾನು ಅನುಭವಿಸಿದೆ. ಇಂಥ ಶುದ್ಧವಾದ ವಾಕ್ಯ ನಾವು ತಪ್ಪಿಸಿಕೊಳ್ಳಬಾರದು ಎಂದು ನಮಗಿರುವ ಆರ್ಥಿಕ ಪರಿಸ್ಥಿತಿಯ ನಿಮಿತ್ತ ಯಾವುದೇ ಒಂದು ಖರ್ಚು ಕಡಿಮೆ ಮಾಡಿಕೊಂಡು ಪ್ರತಿ ವಾರ calvary ಟೆಂಪಲ್ಗೆ ಬರಬೇಕು ಎಂದು ತೀರ್ಮಾನ ತೆಗೆದುಕೊಂಡೆವು. ಈ ರೀತಿಯಾಗಿ calvary ಟೆಂಪಲ್ಗೆ ಒಂದು ವಾರವೂ ತಪ್ಪದೆ ಆತ್ಮಿಕವಾಗಿ ಬಲ ಹೊಂದುತ್ತಾ ಇದ್ದೆವು. ನಮಗಿರುವ ಆರ್ಥಿಕ ಪರಿಸ್ಥಿತಿಯ ನಿಮಿತ್ತ ದಶಮ ಭಾಗ ಕೊಡ್ಲಿಕ್ಕಾಗಲಿಲ್ಲ. ಒಂದು ದಿನ ದೈವ ಸೇವಕರು ದಶಮ ಭಾಗದ ಕುರಿತು ಹೇಳಿದ್ದಾಗ,
ದಯವಿಟ್ಟು ಕೇಳಿರಿ, ನನ್ನ ದೇವರು ಹೇಳ್ತಾರೆ, ನೀವು ನಿಮ್ಮ ದಶಮ ಭಾಗವನ್ನು ಕೊಟ್ಟು ನನ್ನನ್ನು ಪರೀಕ್ಷಿಸಿರಿ, ನಾನು ಪರಲೋಕದ ದ್ವಾರಗಳನ್ನು ತೆರೆದು ಹಿಡಿಸಲಾರದಷ್ಟು ಸುವರಗಳನ್ನು ಸುರಿಸುತ್ತೇನೆ ಇಲ್ಲವೋ ಎಂದು ನನ್ನನ್ನು ಪರೀಕ್ಷಿಸಿ ನೋಡಿ ಎಂದು ದೇವರು ಹೇಳ್ತಾರೆ.
ಆ ದಿನದಿಂದ ತಪ್ಪದೆ ದಶಮ ಭಾಗ ಕೊಡುವುದನ್ನು ನಾನು ಕಲ್ತುಕೊಂಡೆ. ಯಾವಾಗ ದಶಮ ಭಾಗ ದೇವರಿಗೆ ಕೊಡುವುದನ್ನು ಕಲ್ತುಕೊಂಡೆನೋ ಅಂದಿನಿಂದ ದೇವರು ನನ್ನನ್ನು ಬಹಳ ಆಶೀರ್ವದಿಸಲಾರಂಭಿಸಿದರು. ಎಷ್ಟು ಆಶೀರ್ವದಿಸರಂದ್ರೆ, ಒಬ್ಬ ಅಸೋಸಿಯೇಟ್ ಆಗಿ 11,000 ಸಂಬಳ ಪಡೆಯುವ ನನ್ನನ್ನು ಒಬ್ಬ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ 68,000 ಸಂಬಳ ತಿಂಗಳಿಗೆ ಸಂಬಳ ಪಡೆಯುವಷ್ಟು ರೀತಿಯಾಗಿ ಆಶೀರ್ವದಿಸಿದರು. ಆದರೂ ಕೂಡ ನಮ್ಮ ಜೀವಿತದಲ್ಲಿ ಒಂದು ಕೊರತೆ ಇತ್ತು. ಮದುವೆಯಾಗಿ 8 ವರ್ಷಗಳಾಗಿದ್ದರೂ ಮಕ್ಕಳಾಗಲಿಲ್ಲ. ಎಷ್ಟೋ ಆಸ್ಪತ್ರೆ ಹೋಗಿದೆವು, ಎಷ್ಟೋ ದುಡ್ಡು ಖರ್ಚು ಮಾಡಿದೆವು. ನನ್ನ ಹೆಂಡತಿ ಔಷಧಿ ತಿಂದು ಅನಾರೋಗ್ಯಕ್ಕೆ ಗುರಿಯಾದಳು ಹೊರತು ಮಕ್ಕಳು ಮಾತ್ರ ಆಗಲಿಲ್ಲ. ನಮ್ಮ ಸಂಬಂಧಿಕರ ಫಂಕ್ಷನ್ಸ್ಗೆ ಹೋದಾಗ ಅವರು ನಿಮ್ಮೊಂದೇ ಮದುವೆ ಆದವರಿಗೆ ಮಕ್ಕಳಾಗಿದ್ದಾರೆ, ನಿಮಗಿನ್ನೂ ಮಕ್ಕಳಾಗಲಿಲ್ಲವೋ ಎಂದು ಹೇಳುವಾಗ ನಮಗೂ ಬಹಳ ದುಃಖ ಆಗ್ತಿತ್ತು. ಹಾಗೆ ದುಃಖದಲ್ಲಿದ್ದು ನಾವು ಸಭೆಗೆ ಬಂದಾಗ ದೈವ ಸೇವಕರ ಮೂಲಕ ದೇವರು ನಮ್ಮೊಂದಿಗೆ ನೇರವಾಗಿ ಮಾತಾಡಿದರು. ನಿಮ್ಮ ಜೀವಿತದಲ್ಲಿ ಯಾವುದೋ ಒಂದು ಕೊರತೆ ಇದೆ, ದೇವರು ನಿಮ್ಮ ಜೀವಿತದಲ್ಲಿ ಮಾಡಲಿಕ್ಕಿರುವ ಕಾರ್ಯವು ತಡವಾಗ್ತಾ ಇದೆ ಹೊರತು ಅದು ಅಲಕ್ಷ್ಯವಾಗ್ತಾ ಇಲ್ಲ ಎಂಬ ದೇವರ ಮಾತು ನನಗೆ ಬಹಳ ತೃಪ್ತಿಗೊಳಿಸಿದವು. ದೇವರು ಕೊಟ್ಟ ವಾಗ್ದಾನ ನನ್ನ ಜೀವಿತದಲ್ಲಿ ನೆರವೇರಿತ್ತು. ಒಂದೇ ವರ್ಷದಲ್ಲಿ ದೇವರು ನಮ್ಮ ಜೀವಿತದಲ್ಲಿ 3 ಅದ್ಭುತ ಕಾರ್ಯ ಮಾಡಿದರು. ಸುಂದರವಾದ ಒಂದು ಹೆಣ್ಣುಮಗುವನ್ನು ದೇವರು ನಮಗೆ ಕೊಟ್ಟರು. ಮನೆ ಇಲ್ಲದಂತಹ ನಮಗೆ 30 ಲಕ್ಷ ಬೆಲೆ ಬಾಳುವಂತಹ ಮನೆ ನಮಗೆ ಕೊಡಿಸಿದರು. ಸಭೆಗೆ ಬರುವುದಕ್ಕಾಗಿ ಕಾರು ಕೊಂಡುಕೊಳ್ಳುವಂತೆ ಕೂಡ ಮಾಡಿದರು. ಒಂದೇ ವರ್ಷದಲ್ಲಿ ಈ ರೀತಿ 3 ಅದ್ಭುತ ಕಾರ್ಯ ಜರುಗಿದ್ದನ್ನು ನೋಡಿ ನನ್ನ ಸ್ನೇಹಿತರಿಗೆ ಆಶ್ಚರ್ಯವಾಯಿತು. ಈಗ ನಾನು ನನ್ನ ಕುಟುಂಬ ಬಹಳ ಸಂತೋಷವಾಗಿದ್ದೇವೆ. ನನ್ನ ಜೀವಿತದಲ್ಲಿ ಇಷ್ಟು ಉಪಕಾರ ಮಾಡಿರುವ ಈ ದೇವರ ವಾಕ್ಯವನ್ನು ಅನೇಕ ಲಕ್ಷಾಂತರ ಜನರ ಜೀವಿತದಲ್ಲಿ ಕೂಡ ಉಪಕಾರ ಮಾಡ್ತದೆ ಎಂದು ಬಯಸಿ calvary ಸ್ವರದ ಮೂಲಕ 3 ಸಾರಿ ದೇವರ ಸುವಾರ್ತೆಯನ್ನು ಸಾರಿದ್ದೇನೆ. ಸರಿಯಾದ ವಾಕ್ಯ ಸಿಗಲಾರದೆ calvary ಟೆಂಪಲ್ಗೆ ಬಂದ ನಾನು ಈ ದಿನ ಎಷ್ಟೊಂದು ಆಶೀರ್ವಾದ ಹೊಂದಿದ್ದೇನೆ ಅಂದರೆ ಕಾರಣ calvary temple ಆಗಿದೆ. calvary ಟೆಂಪಲ್ನಲ್ಲಿ ಸಾರಲ್ಪಡುವ ಶುದ್ಧವಾದ ವಾಕ್ಯವಾಗಿದೆ. ಹಾಗಾಗಿ ಶುದ್ಧವಾದ ವಾಕ್ಯದಿಂದ ನಮ್ಮನ್ನು ಪೋಷಿಸುತ್ತಿರುವ ಸತೀಶ್ ಅಯ್ಯ ಅವರಿಗೆ ನಮ್ಮ ವಂದನೆಗಳು. ಸಮಸ್ತ ಮಹಿಮೆ, ಘನತೆ, ಪ್ರಭಾವ ನಮ್ಮ ಯೇಸುವಿಗೆ ಮಾತ್ರ ಉಂಟಾಗಲಿ.
ಕರ್ತನಲ್ಲಿ ಅತ್ಯಂತ ಪ್ರಿಯರಾದ ನಿಮಗೂ calvary ಸ್ವರ ವೀಕ್ಷಿಸುವ ನಿಮ್ಮೆಲ್ಲರಿಗೂ shalom. ಚೆನ್ನಾಗಿದ್ದೀರಾ? ಎಲ್ಲೆಡೆ ಎಲ್ಲರೂ ಮಾನಸಾಂತರ ಹೊಂದಬೇಕಾದರೆ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕು. ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕಾದರೆ ನನ್ನಂತಹ ಸೇವಕರಲ್ಲಿ ಯಾರಾದರೂ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ಪ್ರಕಟಿಸಬೇಕು. ನನ್ನಂತಹ ಸೇವಕರು ಸುವಾರ್ತೆ ಪ್ರಕಟಿಸಬೇಕಾದರೆ ಈ ವಾಕ್ಯ ಕೇಳುವಂತಹ ನೀವು ಸಹಾಯ ಮಾಡಿ, ಸಹಕರಿಸಿ, ಸಹಾಯ ಕಳಿಸುವಾಗ ಮಾತ್ರವೇ ಲಕ್ಷಾಂತರ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಈ ವಾಕ್ಯ ತಲುಪಿಸಬಲ್ಲೆವು. ಈ ದಿನ ಈ ವಾಕ್ಯ ನೀವು ಮನೆಯಲ್ಲೇ ಕೂತ್ಕೊಂಡು ವಿನಯದಿಂದ ಕೇಳಿ ವೀಕ್ಷಿಸುವವರಾಗಿ ವಿಶ್ವಾಸ ಬಿಡುತ್ತಿರುವುದಾದರೆ ಕಾರಣ ಗೊತ್ತಾ? ಯಾರೋ ಒಬ್ಬರು ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿರೋದ್ರಿಂದಲೇ ನಿಮಗೆ ಈ ದಿವ್ಯವಾದ ವಾಕ್ಯ ತಲುಪಿಸಿದ್ದೇವೆ. ಎಷ್ಟೋ ಕಾಲದಿಂದ ವಾಕ್ಯ ಕೇಳ್ತಿರುವ ನೀವು ಕೂಡ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದಾದರೆ ನಿಮ್ಮ ಕುಟುಂಬದಿಂದ ಕೆಲವೊಂದು ಲಕ್ಷಾಂತರ ಜನರು ರಕ್ಷಕನ ಕುರಿತಾದ ಸುವಾರ್ತೆಯನ್ನು ಕೇಳುತ್ತಾರೆ. ಆ ದಿನ ಒಬ್ಬ ಹುಡುಗ 5 ರೊಟ್ಟಿ 2 ಮೀನು ಯೇಸುವಿಗೆ ಕೊಟ್ಟಿರೋದ್ರಿಂದಲೇ ಅವುಗಳನ್ನು ಸಾವಿರಾರು ಜನರಿಗೆ ಆಹಾರವಾಗಿ ಯೇಸು ಹಂಚಿಕೊಡ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನು ಒಂದು ವೇಳೆ ನಿಮ್ಮನ್ನು ಪ್ರೇರೇಪಿಸುವುದಾದರೆ ನೀವು ಕಳಿಸಿಕೊಡಬೇಕಾದ ಸಹಾಯ ಕಳಿಸಿಕೊಟ್ಟು ಈ calvary ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಅನೇಕ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಸುವಾರ್ತೆಯನ್ನು ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿರೆಂದು ಹೃದಯಪೂರ್ವಕವಾಗಿ ಕೋರುತ್ತೇನೆ. ಸ್ಕ್ರೀನ್ನಲ್ಲಿ ಕಾಣಿಸುವ ನಂಬರ್ಗೆ ತಕ್ಷಣವೇ ಫೋನ್ ಮಾಡಿ ಯಾವ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನೀವು ಸ್ಪಾನ್ಸರ್ ಮಾಡಬಹುದೆಂದು ತಿಳಿದುಕೊಳ್ಳಿರಿ. ಫಲಿತವಾಗಿ ಜೀವವುಳ್ಳಂತಹ ದೇವರ ಕುರಿತಾದ ವಾರ್ತೆಯನ್ನು ಲೋಕಕ್ಕೆ ಪರಿಚಯ ಮಾಡಿರೆಂದು ಮನವಿ ಮಾಡಿಕೊಳ್ತಾ ತಪ್ಪದೆ ಪ್ರಾರ್ಥನೆ ಪೂರ್ವಕವಾಗಿ ಸಹಾಯ ಮಾಡ್ತೀರೆಂದು ನಂಬುವಂಥವನಾಗಿದ್ದೇನೆ. ವಂದನೆಗಳು. ನಿಮ್ಮಲ್ಲಿ ಇಬ್ಬರು ಬೇಡಿಕೊಳ್ಳತಕ್ಕ ಯಾವುದಾದರೂ ಒಂದು ವಿಷಯವಾಗಿ ಭೂಲೋಕದಲ್ಲಿ ಒಂದೇ ಮನಸ್ಸುಳ್ಳವರಾಗಿದ್ದರೆ ಅದು ಪರಲೋಕದಲ್ಲಿರುವ ನನ್ನ ತಂದೆಯಿಂದ ನಿಮಗೆ ದೊರೆಯುವುದು ಎಂದು ಯೇಸು ಕ್ರಿಸ್ತನು ಹೇಳಿದ್ದಾರೆ. ನಿಮಗಿರುವ ಪ್ರಾರ್ಥನೆ ಮನವಿಗಳಿಗೋಸ್ಕರ ನಿಮ್ಮೊಂದಿಗೆ ಪ್ರಾರ್ಥಿಸುವುದಕ್ಕಾಗಿ ದೈವ ಸೇವಕರಾದ ಡಾಕ್ಟರ್ p sathish kumar ಅವರಿಂದ ಏರ್ಪಡಿಸಲಾದ ಅದ್ಭುತವಾದ ಒಂದು ಸೇವೆ calvary temple ಪ್ರೇಯರ್ ಟವರ್ ಆಗಿದೆ. ನಿಮ್ಮ ಪ್ರಾಂತ್ಯ ಯಾವುದೇ ಆಗಿರಲಿ, ನಿಮ್ಮ ಭಾಷೆ ಯಾವುದೇ ಆಗಿರಲಿ, 24 ಗಂಟೆ ನಿಮಗೋಸ್ಕರ ಪ್ರಾರ್ಥಿಸುವ ಪ್ರಾರ್ಥನೆ ವೀರರು ಸಿದ್ಧವಾಗಿದ್ದಾರೆ. ಪ್ರತಿದಿನ 3000ಕ್ಕೂ ಅಧಿಕ ಪ್ರಾರ್ಥನೆ ಮನವಿಗಳು ನಮಗೆ ಬರುತ್ತಾ ಇವೆ.
ದೈವ ಸೇವಕರು ಪ್ರಾರ್ಥಿಸುತ್ತಿದ್ದಾರೆ, ಪ್ರಾರ್ಥನೆ ವೀರರು ಪ್ರಾರ್ಥಿಸುತ್ತಿದ್ದಾರೆ, ಸಭೆ ಕೂಡ ಉಪವಾಸವಿದ್ದು ಪ್ರಾರ್ಥಿಸುತ್ತಿದೆ. ದೇವರು ಅದ್ಭುತ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಈಗಲೇ ಸ್ಕ್ರೀನ್ ಮೇಲೆ ಕಾಣಿಸುವ ನಂಬರಿಗೆ ಫೋನ್ ಮಾಡಿ ನಿಮಗಿರುವ ಸಮಸ್ಯೆಗಳಿಗೋಸ್ಕರ ನಮ್ಮೊಂದಿಗೆ ಸೇರಿ ಪ್ರಾರ್ಥಿಸಿರಿ. ದೇವರು ಕೊಡುವ ಉತ್ತರ ಪಡೆದುಕೊಳ್ಳಿರಿ. ಪ್ರಾರ್ಥನೆ ಮನವಿಗಳಿಗೋಸ್ಕರ ನೀವು ಫೋನ್ ಮಾಡಬೇಕಾದ ನಂಬರ್ 09000600900 ಎನ್ನುವಂಥದ್ದೇ. ಎಲ್ಲಾ ಜನರು ರಕ್ಷಿಸಲ್ಪಡಬೇಕೆಂದು 17 ಭಾಷೆಗಳಲ್ಲಿ ಶುದ್ಧವಾದ ವಾಕ್ಯವನ್ನು ಸಾರುತ್ತಾ, ಭಾರದಿಂದ ಪ್ರಾರ್ಥಿಸುತ್ತಾ ಅನುದಿನವೂ ಆತನ ರಕ್ಷಣೆ ಸುವಾರ್ತೆಯನ್ನು ಪ್ರಕಟಿಸಿರಿ ಎಂದು ವಾಕ್ಯ ಹೇಳುತ್ತಿರುವ ಪ್ರಕಾರ ವಾಕ್ಯಾನುಸಾರವಾಗಿ ಸೇವೆ ಮಾಡುತ್ತಿರುವ ಈ ಅದ್ಭುತವಾದ ಸೇವೆಯಲ್ಲಿ ನೀವು ಕೂಡ ಪಾಲ್ಗೊಂಡವರಾಗಿ ಅನೇಕರಿಗೆ ಆಶೀರ್ವಾದಕರವಾಗಿ ಮಾರ್ಪಡೀರಿ. ದೇವರ ಆಶೀರ್ವಾದಗಳನ್ನು ಹೊಂದಿಕೊಳ್ಳಿರಿ. ಪ್ರಾರ್ಥನೆ ಮನವಿಗಳಿಗೋಸ್ಕರ ನೀವು ಫೋನ್ ಮಾಡಬೇಕಾದ ಫೋನ್ ನಂಬರ್ 09000600900 ಎನ್ನುವಂಥದ್ದೇ. Calvary Temple birthday cake. Calvary Temple ಸದಸ್ಯರ ಕುಟುಂಬದಲ್ಲಿ ಯಾರದ್ದಾದರೂ ಜನ್ಮದಿನ ಬಂದಾಗ ಬ್ರದರ್ ಸತೀಶ್ ಕುಮಾರ್ ಅವರು ಅವರಿಗೆ ವೈಯಕ್ತಿಕವಾಗಿ ಭೇಟಿಯಾಗಿ ವಿಶಸ್ ಹೇಳಿ ಅವರಿಗೋಸ್ಕರ ಪ್ರಾರ್ಥಿಸುವಂತಹ ಆಸೆ ಎಷ್ಟೇ ಇದ್ದರೂ 2 ಲಕ್ಷಕ್ಕಿಂತಲೂ ಹೆಚ್ಚು ಸದಸ್ಯರಿರುವಂತಹ ಈ ದೊಡ್ಡ ಸಭೆಯಲ್ಲಿ ಅದು ಸಾಧ್ಯವಾಗದೇ ಇರುವುದರಿಂದ ಏನ್ ಮಾಡಬೇಕೆಂದು ದೇವರಿಗೆ ಕೇಳಿದಾಗ ದೇವರು ಕೊಟ್ಟ ಅದ್ಭುತವಾದ ಆಲೋಚನೆಯೇ ಈ calvary temple ಬರ್ತ್ಡೇ ಕೇಕ್ಸ್ ಆಗಿದೆ. ಆ ರೀತಿಯಾಗಿ ಬ್ರದರ್ ಸತೀಶ್ ಕುಮಾರ್ ಅವರ ಪರವಾಗಿ ಒಂದು ಪ್ಯಾಕ್ನಲ್ಲಿ ಕೇಕನ್ನು, ಪ್ರಾರ್ಥನೆ ವಾಗ್ದಾನದೊಂದಿಗೆ ಕೂಡಿರುವ ಗ್ರೀಟಿಂಗ್ ಕಾರ್ಡನ್ನು, ಕ್ಯಾಂಡಲ್ಸ್, ಚಾಕ್ಲೇಟ್ಗಳನ್ನು ಕೊಟ್ಟು calvary temple ಪರವಾಗಿ ನೇರವಾಗಿ ಅವರ ಮನೆಗಳಿಗೆ ಕಳುಹಿಸಿ ಆ ದಿನ ಆ ಮನೆಯಲ್ಲಿ ಹುಟ್ಟುಹಬ್ಬದ ಸಂತೋಷ ಆಚರಿಸುವುದು calvary temple ಆದ್ಯತೆಯಾಗಿದೆ. calvary temple ಭಾನುವಾರದ ಮಧ್ಯಾಹ್ನ ಊಟದ ಏರ್ಪಾಟುಗಳು. ಭಾನುವಾರ ಬಹುದೂರ ಊರಿನಿಂದ ಬರುವಂತಹ ವಿಶ್ವಾಸಿಗಳಿಗೆ ಆರಾಧನೆ ಮುಗಿದ ನಂತರ ದೈವ ಸೇವಕರಾದ ಸತೀಶ್ ಕುಮಾರ್ ಅವರು ಮಧ್ಯಾಹ್ನ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಪ್ರತಿ ಭಾನುವಾರ 17,000ಕ್ಕಿಂತಲೂ ಹೆಚ್ಚು ಜನ ತೃಪ್ತಿಯಿಂದ ಊಟ ಮಾಡಿ ಸಂತೋಷದಿಂದ ತಮ್ಮ ತಮ್ಮ ಮನೆಗಳಿಗೆ ಹೋಗ್ತಾರೆ. Calvary temple prayer tower. ಈ ಪ್ರೇಯರ್ ಟವರ್ಗೆ 24x7 ಪ್ರತಿನಿತ್ಯವೂ ಪ್ರಪಂಚದ 4 ದಿಕ್ಕುಗಳಿಂದ ಸಾವಿರಾರು ಜನರು ಫೋನ್ ಮಾಡಿ ಪ್ರಾರ್ಥನೆಗಾಗಿ ಕೇಳಿದಾಗ calvary ಪ್ರೇಯರ್ ಟವರ್ ತಂಡವು ವಿಶ್ವಾಸದಿಂದ ಭಾರದಿಂದ ಪ್ರಾರ್ಥಿಸಿದಾಗ ದೇವರು ಅದ್ಭುತವಾಗಿ ಉತ್ತರಿಸುತ್ತಿದ್ದಾರೆ. calvary temple ಫಾರ್ಮಸಿ. ಸಭೆಯ ಸದಸ್ಯರಲ್ಲಿ ಬಡವರು, ಮಧ್ಯವರ್ಗದವರು ಔಷಧಿ ಕೊಂಡುಕೊಳ್ಳುವ ಅನುಕೂಲಕ್ಕಾಗಿ 50% ಕಡಿಮೆ ಬೆಲೆಯಲ್ಲಿ ಅವರಿಗೆ ಔಷಧಿಗಳು ಕೊಡಲಾಗ್ತವೆ. ವಿಶೇಷವಾಗಿ 60 ವಯಸ್ಸು ಮೇಲ್ಪಟ್ಟ ವೃದ್ಧರಿಗೆ ಉಚಿತವಾಗಿ ಔಷಧಿಗಳು ಕೊಡಲಾಗ್ತವೆ. Calvary temple Sunday clinic. ದೈವ ಸೇವಕರಾದ ಸತೀಶ್ ಕುಮಾರ್ ಅವರು ಬಡ ಜನರ ಕ್ಷೇಮಕ್ಕೋಸ್ಕರ, ಅವರ ಆರೋಗ್ಯಕ್ಕೋಸ್ಕರ ಒಂದು ಕಡೆ ಭಾರದಿಂದ ಪ್ರಾರ್ಥನೆ ಮಾಡಿದರು, ಇನ್ನೊಂದು ಕಡೆ ಸಂಡೇ ಕ್ಲಿನಿಕ್ ಮೂಲಕ ವೈದ್ಯರನ್ನು ಸಂಪರ್ಕಿಸಿ ಉಚಿತವಾಗಿ ಚಿಕಿತ್ಸೆ ಪಡೆಯುವಂತಹ ಅದ್ಭುತವಾದ ವ್ಯವಸ್ಥೆ ಮಾಡಿದ್ದಾರೆ. ಹೀಗೆ ಕ್ರಿಸ್ತನ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸ್ತಿದ್ದಾರೆ.
Calvary Temple ambulance. Calvary Temple ಸಭೆಯ ಸದಸ್ಯರು ಅನಾರೋಗ್ಯದಲ್ಲಿರುವಾಗ ಅವರಿಗೆ ಇಮ್ಮಿಡಿಯೇಟ್ ಚಿಕಿತ್ಸೆ ಬೇಕಾದಾಗ ಒಂದು ಆಂಬ್ಯುಲೆನ್ಸ್ ವಾಹನವನ್ನು ಏರ್ಪಡಿಸಿದ್ದಾರೆ. calvary temple ಏರ್ಪಡಿಸಿರುವ ಈ ಆಂಬ್ಯುಲೆನ್ಸ್ ಸೌಕರ್ಯ ಅನಾರೋಗ್ಯದಿಂದ ಬಳಲುತ್ತಿರುವವರಿಗೆ ಎಷ್ಟೋ ಆಧಾರವಾಗಿದೆ. calvary temple ಮೂಲಕ ಉಚಿತ ಶವ ಸಂಸ್ಕಾರದ ಸರ್ವಿಸ್. ಸಭೆಯ ಸದಸ್ಯರಲ್ಲಿ ಯಾರಾದರೂ ಕರ್ತನಲ್ಲಿ ನಿದ್ರೆ ಹೋಗುವುದಾದರೆ calvary ಟೆಂಪಲ್ಲೇ ಊಟವನ್ನು ಸಿದ್ಧಪಡಿಸಿ ಅವರ ಹಸುವೆ ತೀರಿಸಿ ಆದರಿಸುತ್ತದೆ. ಸಮಾಧಿ ಕಾರ್ಯಕ್ರಮಕ್ಕೆ ಬೇಕಾದ ಏರ್ಪಾಟುಗಳೆಲ್ಲವೂ ಅಂದರೆ ಶವಪೆಟ್ಟಿಗೆ, ಸಮಾಧಿ ಸ್ಥಳ, ಸಮಾಧಿ ಅಗೆಯುವುದು, ಸುಗಂಧ ದ್ರವ್ಯಗಳು, ಹೂವಿನ ಹಾರಗಳು, ಶವದ ಮೇಲೆ ಹೊದಿಸುವುದಕ್ಕಾಗಿ ಬಿಳಿ ವಸ್ತ್ರ, ಕ್ಯಾಂಡಲ್ಸ್, ಸಮಾಧಿ ಸ್ಥಳಕ್ಕೆ ಹೋಗಲು ವಾಹನ ಮೊದಲಾದವುಗಳು ಎಲ್ಲವನ್ನು calvary ಟೆಂಪಲ್ಲೇ ಉಚಿತವಾಗಿ ಒದಗಿಸಿ ಅವರಿಗೆ ಎಷ್ಟೋ ಆಧಾರ ಕೊಡ್ತಿದೆ. ಸಭೆಯ ಸದಸ್ಯರ ಅಟೆಂಡೆನ್ಸ್ ಅನ್ನು ಕೂಡ ತಿಳಿದುಕೊಳ್ಳುವುದಕ್ಕಾಗಿ ಪ್ರಪಂಚದಲ್ಲಿಯೇ ಮೊಟ್ಟ ಮೊದಲನೇ ಬಾರಿಗೆ ದೇವರ ಸಭೆಯಲ್ಲಿ ಕಾರ್ಡ್ ಸ್ವೈಪಿಂಗ್ ತರುವಂತಹ ಒಂದು ಹೆಮ್ಮೆ ದೇವರು calvary ಟೆಂಪಲ್ಗೆ ಕೊಟ್ಟಿದ್ದಾರೆ. calvary temple visiting hours. ಯಾವ ರೆಕಮೆಂಡೇಶನ್ ಅಪಾಯಿಂಟ್ಮೆಂಟ್ಸ್ಗಳು ಇಲ್ಲದೆ ಯಾರೇ ಆಗಲಿ ನೇರವಾಗಿ ಭೇಟಿಯಾಗುವುದಕ್ಕಾಗಿ ದೈವ ಸೇವಕರಾದ ಸತೀಶ್ ಕುಮಾರ್ ಅವರು ಅವಕಾಶ ಕಲ್ಪಿಸಿದ್ದಾರೆ. ಭೇಟಿಯಾಗಲು ಬಂದ ಪ್ರತಿಯೊಬ್ಬರಿಗೆ ಅತಿಥಿ ಸತ್ಕಾರವನ್ನು ಮಾಡಿ ಪ್ರತಿಯೊಬ್ಬರಿಗೆ ಪ್ರಾರ್ಥಿಸಿ ಅವರ ಸಮಸ್ಯೆಯನ್ನು ತಿಳಿದುಕೊಂಡು ಅವರನ್ನು ಆದರಿಸಿ ಅವರಿಗೋಸ್ಕರ ಪ್ರಾರ್ಥಿಸಿ ಕಳುಹಿಸುತ್ತಾರೆ. ಯಾವ ದಿಕ್ಕಿಲ್ಲದಂತಹ ಅನಾಥರನ್ನು calvary temple ಆದರಿಸುತ್ತಾ ಅವರಿಗೆ ಯೇಸುವಿನ ಪ್ರೀತಿಯನ್ನು ಕ್ರಿಯೆಯಲ್ಲಿ ತೋರಿಸುತ್ತಿದೆ ಎಂದು ಹೇಳಲು ಈ ದೃಶ್ಯಗಳೇ ಉದಾಹರಣೆಯಾಗಿವೆ. ಪ್ರತಿ ವಾರ 2 ದಿನಗಳು ಕೆಲವು ನೂರಾರು ದಿಕ್ಕಿಲ್ಲದ ಜನರಿಗೆ, ಅನಾಥರಿಗೆ ಆಹಾರ ಪ್ಯಾಕೆಟ್ಗಳನ್ನು ಹಂಚುತ್ತಾ ಇದೆ calvary temple. ಪ್ರತಿ ಚಳಿಗಾಲ ದಿಕ್ಕಿಲ್ಲದ ನೂರಾರು ಜನರಿಗೆ ಉಚಿತವಾಗಿ ಬೆಡ್ಶೀಟ್ಗಳು, ಸ್ವೆಟರ್ಗಳನ್ನು ಒದಗಿಸುತ್ತಿದೆ. ಬಡ ವೃದ್ಧರಿಗೆ, ವಿಧವೆಯರಿಗೆ ಪ್ರತಿ ತಿಂಗಳು ಪೆನ್ಷನ್ ಕೊಡುತ್ತಾ ಅವರಿಗೆ ಆಧಾರವಾಗಿ calvary temple ನಿಂತಿದೆ. ಓದಿಕೊಳ್ಳುತ್ತಿರುವ ಬಡ ವಿದ್ಯಾರ್ಥಿಗಳಿಗೆ ಬುಕ್ಸ್, ಬ್ಯಾಗ್ಸ್, ಶೂಸ್, ಪೆನ್ಸ್, ಪೆನ್ಸಿಲ್ಸ್ಗಳನ್ನು ಕೊಟ್ಟು ಬಡ ವಿದ್ಯಾರ್ಥಿಗಳು ಚೆನ್ನಾಗಿ ಓದಿಕೊಂಡು ಉನ್ನತ ಸ್ಥಿತಿಯಲ್ಲಿರುವುದಕ್ಕಾಗಿ ಎಷ್ಟೊಂದು ಸಹಾಯ ಮಾಡ್ತಾ ಇದೆ ನಮ್ಮ calvary temple. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.